ಹಲೋ ಹಲೋ ಮಾತ್ರೆಗಳ ನಮಸ್ಕಾರ. ನಾನು ನಿಮ್ಮ ಪ್ರೀತಿ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ Maanikya Mithra vlogs YouTube channel. ಇವತ್ತು ನಾನು ಮತ್ತು ನನ್ನ ಗೆಳೆಯ ದಟ್ಟ ಕಾಡಿನ ಒಳಗಿರುವಂತಹ ಒಂದು ಪುಟ್ಟ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ ಸ್ನೇಹಿತರೆ. ಮರಕತ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಕುಕ್ಕೆ Subrahmanya ಪೇಟೆಯಿಂದ ಸರಿಸುಮಾರು 4ರಿಂದ 5 ಕಿಲೋಮೀಟರ್ ದೂರದಲ್ಲಿ ಕಾಡಿನ ಒಳಗಡೆ ಇರುವಂತಹ ಅತ್ಯಂತ ಸುಂದರವಾಗಿರುವಂತಹ ದೇವಸ್ಥಾನ. ಬೆಳ್ಳಾರೆ ಪಂಜ ಈ ಮಾರ್ಗದಿಂದ Subrahmanya ದೇವಸ್ಥಾನದ ಕಡೆಗೆ ಬರುವವರು ಅಲ್ಲಿಂದ ಸ್ವಲ್ಪ ನಾವು ಮುಂದೆ ಹೋಗುವಾಗ ನಮಗೆ ಏನೆಕಲ್ಲು ಸಿಗ್ತದೆ. ಏನೆಕಲ್ಲು ಪೇಟೆಯಿಂದ 1-2 ಕಿಲೋಮೀಟರ್ನಷ್ಟು ದೂರ ಹೋಗುವಾಗ ನಮಗೆ ಬಲದ ಕಡೆಗೆ ಮರಕತ ದುರ್ಗಾ ಪರಮೇಶ್ವರ ದೇವಸ್ಥಾನಕ್ಕೆ ಹೋಗುವ ಮಾರ್ಗ ಅಂತ ಒಂದು ಸಣ್ಣಕ್ಕೆ ಒಂದು ಬೋರ್ಡು ಸಿಗ್ತದೆ ಸ್ನೇಹಿತರೆ. ಅದು ಕಾಡಿನ ಒಳಗಡೆಯಿಂದ ಆಫ್ ರೋಡಲ್ಲಿ ಹೋಗುವಂಥ ಮಾರ್ಗ. ಮೈನ್ ರೋಡಿಂದ 1.2 ಕಿಲೋಮೀಟರ್ ಮಾತ್ರ ಇರುವುದು. ಅದು ಅಥವಾ ಇನ್ನೊಂದು ಮಾರ್ಗ ಅಂತ ಹೇಳಿದರೆ ನಾವು Subrahmanya ದೇವಸ್ಥಾನಕ್ಕೆ ಹೋಗಿ Subrahmanya ದೇವಸ್ಥಾನದಿಂದ ಸುಳ್ಯಕ್ಕೆ ಬರುವಂತಹ ಮಾರ್ಗದಲ್ಲಿ 4 ಕಿಲೋಮೀಟರ್ನಷ್ಟು ದೂರ ಬರುವಾಗ ಬಲದ ಕಡೆಗೆ ಮರಕತ ದುರ್ಗಾಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗುವ ಮಾರ್ಗ ಅಂತ ಬೋರ್ಡ್ ಹಾಕಿದ್ದಾರೆ ಸ್ನೇಹಿತರೆ. ಅಲ್ಲಿ ಒಳಗಡೆ ಬರಬೇಕು. ಇವತ್ತಿನ ಹೊಸ ವಿಡಿಯೋಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ ಸ್ನೇಹಿತರೆ. ಇವತ್ತು ನಾನು Subrahmanya ದ ಹತ್ತಿರ ಇರುವಂತಹ Sullia taluku ಇನ Naalkuru ಗ್ರಾಮದ ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನ ಮರಕತ ಇಲ್ಲಿದ್ದೇನೆ ಸ್ನೇಹಿತರೆ. ಇವತ್ತು ನನ್ನ ಜೊತೆಗೆ ನನ್ನ Subrahmanya ದ ಆತ್ಮೀಯ ಸ್ನೇಹಿತನಾಗಿರುವಂತಹ ಅಜಯ ಕೃಷ್ಣ ಅವರು ನನ್ನ ಜೊತೆಗಿದ್ದಾರೆ. ಅತ್ಯಂತ ಪುರಾತನವಾದಂತಹ ಈ ಮರಕತ ದೇವಸ್ಥಾನದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ನಾವು ಮಾಹಿತಿಯನ್ನು ಪಡ್ಕೊಳ್ಳುವ ಸ್ನೇಹಿತರೆ. ಈ ಹತ್ತಿರದಲ್ಲಿ ಹೊಳೆ ಕೂಡ ಉಂಟು. ಈ ಹೊಳೆಯ ವಿಶೇಷತೆ ಏನು ಅಂತ ಹೇಳಿದ್ರೆ, ನಮ್ಮ ಕಷ್ಟಗಳು ಏನಿದ್ರು ಕೂಡ ಇಲ್ಲಿ ಪರಿಹಾರ ಆಗ್ತದೆ. ಹಾಗೇನೆ ಈ ನದಿಯಲ್ಲಿ ಮೀನುಗಳುಂಟು. ಈ ಮೀನುಗಳೊಂದು ವಿಶೇಷತೆಯನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳುವ. ಈಗ ಬೇಸಿಗೆ ಕಾಲ ಆಗಿದ್ದರಿಂದ ನದಿಯಲ್ಲಿ ನೀರು ಸ್ವಲ್ಪ ಕಡಿಮೆ ಆಗಿದೆ. ಮಳೆಗಾಲದಲ್ಲಿ ನೀರು ಸಂಪೂರ್ಣ, ಈಗ ನಾವು ನಿಂತಿದ್ದೇವಲ್ಲ ಇಲ್ಲಿಯವರೆಗೆ ನೀರು ಬರ್ತದೆ ಸ್ನೇಹಿತರೆ. ಇಲ್ಲಿರುವಂತಹ ಈ ದುರ್ಗಾಪರಮೇಶ್ವರಿ ದೇವಿ ಮತ್ತು ಇಲ್ಲಿರುವಂತಹ ಈ ಮೀನಿಗೆ ಒಂದು ವಿಶೇಷವಾದಂತಹ ಕಥೆ ಕೂಡ ಉಂಟು ಸ್ನೇಹಿತರೆ. ಎಲ್ಲ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ನಾವು ತಿಳಿಯುವ ಸ್ನೇಹಿತರೆ. ಬನ್ನಿ.
ನಮಸ್ತೆ, ನನ್ನ ಹೆಸರು ಮಹಾಬಲೇಶ್ವರ ಭಟ್ ಅಂತ, ಕ್ಷೇತ್ರದ ಪ್ರಧಾನ ಅರ್ಚಕರಾಗಿದ್ದೇನೆ. ಇಲ್ಲಿ ಕ್ಷೇತ್ರಕ್ಕೆ 850 ವರ್ಷಗಳ ಇತಿಹಾಸ ಉಂಟು. ಸನ್ನಿಧಾನದಲ್ಲಿ ನಿತ್ಯ ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ 3 ಹೊತ್ತು ಕೂಡ ಅಮ್ಮನಿಗೆ ನಿತ್ಯ ಆರಾಧನೆ, ನಿತ್ಯ 3 ಹೊತ್ತಿನ ಪೂಜೆ ಸತತವಾಗಿ ನಡೀತಾ ಬಂದಿದೆ. ಇಲ್ಲಿ ಅಂತ ಹೇಳಿದರೆ ಬಾಳುಗೋಡು ರತ್ನಾಪುರಿ ಅಂತ ಹೇಳುವಂಥ ಜಾಗದಿಂದ ಅಮ್ಮ ಬಂದು ಈ ಮಣ್ಣಿನಲ್ಲಿ ನೆನೆಸಿಕೊಂಡದ್ದು. ಅಲ್ಲಿ ರಾಜರ ವಂಶಸ್ಥರು ಅಮ್ಮನನ್ನು ನಿತ್ಯ ಆರಾಧನೆ ಮಾಡ್ತಾ ಇದ್ದದ್ದು. ಅಲ್ಲಿ ಪೂಜೆ ಕಾರ್ಯಗಳು ನಿತ್ಯ ಹೋದ ಮೇಲೆ ಅಮ್ಮ ಮುನಿಸಿಕೊಂಡು ಬಂದದ್ದು ಅಂತೇಳಿ ಅಷ್ಟಮಂಗಲ ಪ್ರಶ್ನೆಯಲ್ಲಿ ಕಂಡು ಬಂದದ್ದು. ಅದೇ ಸಂದರ್ಭದಲ್ಲಿ ಇಲ್ಲಿ 850 ವರ್ಷಗಳಿಂದ ಹೆಚ್ಚಿನ ದಿವಸಗಳಲ್ಲಿ ಮಹರ್ಷಿಗಳು ತಪಸ್ಸು ಮಾಡ್ತಿರಬೇಕಾದ್ರೆ ಅಮ್ಮನ ಧ್ವನಿ ನೀರಿನ ಒಳಗಡೆಯಿಂದ ಕೇಳಿ ಇಲ್ಲಿ ತಗೊಂಡೊಂದು ಪಶ್ಚಿಮಾಭಿಮುಖವಾಗಿ ಪ್ರತಿಷ್ಠಾಪನೆ ಮಾಡಿದ್ದು ಅಂತ ಅಷ್ಟಮಂಗಲ ಪ್ರಶ್ನೆ ರೀತಿಯಲ್ಲಿ ಕಂಡುಬಂದದ್ದು. ಮತ್ತು ಇಲ್ಲಿಗೂ Subrahmanya ಸಂಪುಟ ನರಸಿಂಹಸ್ವಾಮಿ ದೇವಸ್ಥಾನಕ್ಕೂ ಸಂಬಂಧ ಉಂಟು ಅಂತೇಳಿ ಪ್ರಶ್ನೆಯಲ್ಲಿ ಕಂಡು ಬಂದದ್ದು. ಅದೇ ರೀತಿಯಾಗಿ ತೋಟದ ಒಳಗಡೆ ಇರುವಂಥ ದೈವಗಳು ಚಾಮುಂಡಿ, ಪಂಜುರ್ಲಿ, ಪುರುಷರಾಯ ದೈವಗಳು ತಿಂಗಳಿಗೆ ಒಂದು ಸಲ ಅಲ್ಲಿ ಆರಾಧನೆ ಆಗುವಂಥದ್ದು. ಇಲ್ಲಿ ಕ್ಷೇತ್ರದಲ್ಲಿ ನಿತ್ಯ ನಡೆಯುವಂಥದ್ದು ವಿವಾಹ ಕಾರ್ಯ, ಸಂತಾನ ಕಾರ್ಯಕ್ಕೆ ವಿಶೇಷ ಪ್ರಾರ್ಥನೆ ಸೇವೆ ಅಂತ. ಆ ಸೇವೆ ಮಾಡಿಕೊಂಡು 48 ದಿವಸ ವ್ರತ ತಗೊಂಡು, ಈಗ ಸಂತಾನಕ್ಕಾದರೆ ದಂಪತಿಗೆ ಇಬ್ಬರು ಕೂಡ ವ್ರತ ತಗೊಂಡು 48 ದಿವಸ ಬೆಳಿಗ್ಗೆ ಮತ್ತು ಸಂಜೆ ನಿತ್ಯ ಶುದ್ಧದಲ್ಲಿ ಆ ಪ್ರಸಾದವನ್ನು ಹಣೆಗೆ ಹಚ್ಕೊಳ್ಳುವಂಥದ್ದು. ಅದೇ ರೀತಿಯಾಗಿ ವಿವಾಹ ಕಾರ್ಯಕ್ಕೆ ಕೂಡ ಯಾರು ಪ್ರಾರ್ಥನೆ ಮಾಡ್ತಾರೋ ಅವರು 48 ದಿವಸ ವ್ರತ ತಗೊಳ್ಳುವಂಥದ್ದು. ಮತ್ತು ವಿಶೇಷವಾಗಿ ರಂಗಪೂಜೆ ಮತ್ತು ನಿತ್ಯ ಸೇವೆಗಳು ನಡೀತಿರುವಂಥದ್ದು. ಹರಕೆ ಅದು ಈಗ ವಿವಾಹಕ್ಕಾದರೆ ಮತ್ತು ದಂಪತಿಗಳಿಬ್ಬರು ಕೂಡ ಬಂದು ಅದನ್ನು ಹರಕೆಯನ್ನು ಒಪ್ಪಿಸುವಂಥದ್ದು. ಒಂದು ಸೀರೆ ಅಮ್ಮನವರಿಗೆ ಒಂದು ಯಥಾಶಕ್ತಿ ಸೀರೆಯನ್ನು ಸಮರ್ಪಣೆ ಮಾಡಿ ಒಂದು ಯಥಾಶಕ್ತಿ ಸೇವೆ ಮಾಡುವಂಥದ್ದು. ಮೀನುಗಳಿಗೆ ಅಮ್ಮನ ನೆನೆಸಿಕೊಂಡಿದ್ದ ಜಾಗದಲ್ಲಿ ನೀರಿನಲ್ಲಿ ಕ್ಷೇತ್ರದ ಮೀನುಗಳು ಇರುವಂಥದ್ದು, ದೇವರಿಗೆ ಸಂಬಂಧ ಇರುವಂತಹ ಮೀನುಗಳು. ಮಳೆಗಾಲದಲ್ಲಿ ಸ್ವಲ್ಪ ಇರ್ತದೆ ಮೀನುಗಳು, ನಂತರ ಈ ಬೇಸಿಗೆಗಾಲದಲ್ಲಿ ಸ್ವಲ್ಪ ಕಡಿಮೆ ಆಗ್ತದೆ. ಮತ್ತು ವಾಪಸ್ ಮಳೆಗಾಲ ಆರಂಭ ಆಗುವ ಸಂದರ್ಭದಲ್ಲಿ ವಾಪಸ್ ಮೀನುಗಳು ಬರ್ತದೆ. ಮತ್ತು ಕ್ಷೇತ್ರದಲ್ಲಿ 3 ಮೊಸಳೆಗಳುಂಟು, ತುಂಬ ವರ್ಷಗಳಿಂದ ಉಂಟು ಅಂತೇಳಿ ಅಷ್ಟಮಂಗಲ ಪ್ರಶ್ನೆಯಲ್ಲಿ ಕಂಡು ಬಂದಿದೆ. ಅದು ಕೂಡ ಇದುವರೆಗೆ ಯಾರಿಗೂ ಕೂಡ ತೊಂದರೆ ಕೊಟ್ಟಿಲ್ಲ, ಕೊಟ್ಟಂಥ ಇತಿಹಾಸ ಕೂಡ ಇಲ್ಲ. ಅದು ಹಾಂ, ಕಾಣಲಿಕ್ಕೆ ಸಿಗ್ತದೆ.
ಕಾಣಲಿಕ್ಕೆ ಸಿಗ್ತದ? ಅದು ನೀರಿಗೆ ಇಳಿಲಿಕ್ಕೆ ಪರ್ಮಿಷನ್ ಯಾರಿಗೆ, ಅರ್ಚಕರಿಗೆ ಮಾತ್ರನಾ ಅಥವಾ?
ಅಲ್ಲ, ನೀರಿಗೆ ಇಳಿಲಿಕ್ಕೆ ಸ್ನಾನ ಮಾಡಲಿಕ್ಕೆ ಅಂದರೆ ಸ್ವಲ್ಪ ಮುಂದುಗಡೆ ಹೋದರೆ ಅಲ್ಲಿ ಸ್ನಾನಘಟ್ಟ ಅಂತ ಒಂದು ಬೋರ್ಡ್ ಇದೆ, ಅಲ್ಲಿ ಸ್ನಾನಗಳೆಲ್ಲ ಮಾಡ್ಕೊಳ್ಬೋದು. ಇಲ್ಲಿ ಮೀನಿರುವಂಥ ಜಾಗದಲ್ಲಿ ನಮಗೆ ಮಾತ್ರ ಸ್ನಾನಕ್ಕೆ ಅವಕಾಶ ಇರುವಂಥದ್ದು. ಅಲ್ಲಿ
ಅಲ್ಲಿಂದ ದೇವಸ್ಥಾನದ ಎಂಟ್ರೆನ್ಸ್ ಸ್ನೇಹಿತರೆ, ಅಲ್ಲಿಂದ ಅಲ್ಲಿ ಒಂದು ಅಲ್ಲಿ ಸೇವಾ ಕೌಂಟರ್ ಉಂಟು, ಅಲ್ಲಿ ದೇವಸ್ಥಾನಕ್ಕೆ ಎಂಟ್ರೆನ್ಸ್ ಆಗುವಂತದ್ದು. ಇಲ್ಲಿ ನಾವು ಸ್ವಲ್ಪ ಕೆಳಗಡೆ ಬಂದ್ರೆ ಇಲ್ಲಿ ಒಂದು ದೊಡ್ಡ ಸೂಪರ್ ಆಗಿರುವಂತ ಒಂದು ಬಾವಿ ಉಂಟು ಸ್ನೇಹಿತರೆ. ಹೊರಗಿಂದ ಹೀಗೆ ಕಾಣ್ತದೆ, ಒಳಗಡೆ ಬಗ್ಗಿ ನೋಡಿದ್ರೆ ಆಳವಾದಂತಹ ಒಂದು ದೊಡ್ಡ ಬಾವಿ ಉಂಟು ಇಲ್ಲಿ. ಪ್ರಕೃತಿಯ ನಡುವೆ ಇರುವಂತಹ ಸುಂದರವಾದಂತಹ ದೇವಸ್ಥಾನ ಮರಕತ ದುರ್ಗಾ ಪರಮೇಶ್ವರಿ ದೇವಸ್ಥಾನ. ಬಾವಿಯನ್ನು ನಾವು ಇಣಿಕ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದರೆ ಇಲ್ಲಿ ಒಂದು ಸಣ್ಣದೊಂದು ವ್ಯವಸ್ಥೆ ಮಾಡಿದರೆ ನಾವು ಸುಲಭವಾಗಿ ನೋಡ್ಬೋದು ಸ್ನೇಹಿತರೆ. ವಾವ್, ತುಂಬ ಸುಂದರವಾಗಿರುವಂಥ ಪ್ರಕೃತಿ ಸ್ನೇಹಿತರೆ. ಈಗಿನ ಕಾಲದಲ್ಲಿ ಇಂಥ ಪ್ರಕೃತಿಯ ನಡುವೆ ದೇವಸ್ಥಾನ ಕಾಣಲಿಕ್ಕೆ ಸಿಗುವುದು ತುಂಬ ಅಪರೂಪದಲ್ಲಿ ಅಪರೂಪ. ಈಗ ನಾವು ಇಲ್ಲಿ ಹತ್ತಿರದಲ್ಲಿರುವಂಥ ನದಿ ಹತ್ರ ಬಂದಿದ್ದೇವೆ ಸ್ನೇಹಿತರೆ. ಈ ದೇವಸ್ಥಾನಕ್ಕೆ ಬರುವವರು ತಪ್ಪದೆ ಮೀನು ನೋಡಿ ಆಯ್ತಾ. ಈ ದೇವಸ್ಥಾನದ ವಿಶೇಷನೇ ಇಲ್ಲಿ ಇರುವಂತಹ ಮೀನು. ಹಾಗೆ ಇಲ್ಲಿ ಒಂದು ಬೋರ್ಡ್ ಹಾಕಿದ್ದಾರೆ, ಕೆಂಪಲ್ಲಿ ಹಾಕಿದ್ದಾರೆ, ನಾನು ಓದಿ ಹೇಳ್ತೇನೆ ಸ್ನೇಹಿತರೆ. ಈ ನದಿಯಲ್ಲಿ ಮೊಸಳೆ ಉಂಟು, ಅರ್ಚಕರಿಗೆ ಮಾತ್ರ ಇಲ್ಲಿ ಪ್ರವೇಶ ಇರುವಂತದ್ದು, ನಾವು ನೀರಿಗೆಲ್ಲ ಇಳಿಯುವ ಹಾಗಿಲ್ಲ. ಹಾಗೇನೆ ನದಿ ಆಳವಿದೆ, ಕೆಳಗೆ ಇಳಿಯದಿರಿ ಅಂತ ಹಾಕಿದ್ದಾರೆ. ಅದು ಮಳೆಗಾಲದಲ್ಲಿ ಈ ಸ್ಟೆಪ್ಪಿನ ಮೇಲೆವರೆಗೆ ನೀರು ಬರ್ತದೆ. ಯಾವಾಗ ಮಳೆಗಾಲ ಬರ್ತದೆ, ಸ್ಟಾರ್ಟ್ ಆಗ್ತದೋ ಆಗ ತುಂಬ ಮೀನು ಕಾಣ್ತದೆ ಇಲ್ಲಿ.
ದೇವಸ್ಥಾನಕ್ಕೆ ಪ್ರವೇಶ ದ್ವಾರ ಇಲ್ಲಿ ಇರುವುದು. ಸರಿ, ದೇವಸ್ಥಾನದ ಎದುರುಗಡೆ ಅಲ್ಲಿ ತೋಟ ಉಂಟು. ನಾವು ಅಲ್ಲಿಂದ ಹಿಂದಿನಿಂದ ಬಂದು ಅರ್ಧ ಸುತ್ತ ಹಾಕಿಕೊಂಡು ಇಲ್ಲಿ ಬಂದು ಇಲ್ಲಿಂದ ದೇವಸ್ಥಾನದ ಒಳಗಡೆ ಪ್ರವೇಶ ಇರುವಂತದ್ದು. ದೇವಸ್ಥಾನಕ್ಕೆ ಬರುವಾಗ ಅಲ್ಲಿ ಎಂಟ್ರೆನ್ಸ್ ಅಲ್ಲ, ದೇವಸ್ಥಾನದ ಹಿಂದೆ ಸೈಡ್ ಬಂದು ಇಲ್ಲಿ ಎಂಟ್ರೆನ್ಸ್ ಇರುವುದು. ಇಲ್ಲಿ ನಾಗನ ಕಟ್ಟೆ ಉಂಟು ಸ್ನೇಹಿತರೆ. ಸರಿ ಎದುರುಗಡೆ ಇಲ್ಲಿ ನವಿಲು ಕೂಡ ಉಂಟು.
ಸರಿ.
ನಂದಿ ಬಟ್ಟಲು ಹೂವಿನ ಮರ. ಕುಂಕುಮಾರ್ಚನೆಯನ್ನು ಮಾಡುವುದರ ಮಹತ್ವ ಇಲ್ಲಿ ಬೋರ್ಡ್ ಹಾಕಿದ್ದಾರೆ. ಹಿಂದೂ ರಾಷ್ಟ್ರ ಸುರಕ್ಷಿತ ದೇವಸ್ಥಾನ. ದೇವಿಯ ಉಡಿಯನ್ನು ಹೇಗೆ ತುಂಬಬೇಕು? ಒಮ್ಮೆ ಕ್ಷೇತ್ರ ಪರಿಚಯ ಮಾಡಿಕೊಂಡು ಬರುವ ಸ್ನೇಹಿತರೆ. ಇಲ್ಲಿ ಇರುವಂತಹ ದುರ್ಗಾ ಪರಮೇಶ್ವರಿ ದೇವಿಯು ಅವರ ಮೂಲ ಸ್ಥಾನ ಆಗಿರುವಂತಹ ಬಾಳುಗೋಡಿನ ರತ್ನಾಪುರ ಆ ಪ್ರದೇಶವನ್ನು ಪರಿತ್ಯಜಿಸಿ ಬೇರೆ ಪ್ರದೇಶವನ್ನು ಅವರು ಆರಿಸ್ತಾ ಬರುವಾಗ ಅವರಿಗೆ ಅಮೃತಧಾರ ನದಿಯ ತೀರದಲ್ಲಿ ತೀರ್ಥ ಸದೃಶವಾದ ಗಯದಲ್ಲಿ ಅವರು ನೆಲೆಸ್ತಾರೆ. ಅದೇ ಸಂದರ್ಭದಲ್ಲಿ ಅಲ್ಲಿ ಮಾರ್ಕಾಂಡೇಯ ಮುನಿವರ್ಯರು ಅಲ್ಲಿ ತಪಸ್ಸನ್ನು ಮಾಡ್ತಾ ಇರ್ತಾರೆ. ಆಗ ಅವರಿಗೆ ಒಂದು ಅಶರೀರವಾಣಿ ಕೇಳಿ ಬರ್ತದೆ. ಅದರ ಪ್ರಕಾರವೇ ಅವರು ಅಲ್ಲಿ ವಿಷ್ಣು ದೇವರ ಸಾನ್ನಿಧ್ಯದೊಂದಿಗೆ ಶ್ರೀ ದೇವಿಯನ್ನು ಕೂಡ ಅಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ. ಆಗ್ನೇಯ ದಿಕ್ಕಿನ ಕಡೆ ಇರುವಂತಹ ರತ್ನಾಪುರದಿಂದ ಆಗಮಿಸಿದ ದೇವಿಯು ಕುಕ್ಕೆ Subrahmanya ದೇವರಿಗೆ ಪಶ್ಚಿಮಾಭಿಮುಖವಾಗಿ ನೆಲೆಸಿರುವುದು ಇಲ್ಲಿಯ ಇನ್ನೊಂದು ವಿಶೇಷತೆ. ಹಿಂದೆ ಲೋಕಕಂಟಕನಾದಂತಹ ತಾರಕಾಸುರನ ವಧೆಗೋಸ್ಕರ ಅವತರಿಸಿ ಶ್ರೀ ಕುಮಾರಸ್ವಾಮಿಯ ಬೆಂಬಲಕ್ಕಾಗಿ ನವದುರ್ಗೆಗಳಾಗಿ ಅವತರಿಸಿದ ಆದಿಮಾತೆಯ 8ನೇ ಅವತಾರದ ದೇವಿಯೇ ಈ ಕ್ಷೇತ್ರದಲ್ಲಿ ನೆಲೆಸಿದ್ದಾರೆ. ಕಾಲಾನಂತರದಲ್ಲಿ ಇಲ್ಲಿ ಆಡಳಿತ ಮಾಡಿಕೊಂಡು ಬಂದಂತಹ ರಾಜರುಗಳಿಂದ ಪ್ರತ್ಯಕ್ಷ ಚತುರ್ಬಾಹು ದೇವಿ ವಿಗ್ರಹ ಸ್ಥಾಪಿಸಲಾಯಿತು. ಈ ಪ್ರದೇಶದಲ್ಲಿ ರತ್ನಗಳಲ್ಲಿ ಒಂದಾದಂತಹ ಮರಕತ ಕಲ್ಲು ಕಂಡುಬರುವುದು. ಅದು ಸ್ಥಳದ ಮಹತ್ವವನ್ನು ಸೂಚಿಸುತ್ತದೆ. ಆದ್ದರಿಂದ ಇಲ್ಲಿಗೆ ಮರಕತ ಎನ್ನುವ ಹೆಸರು ಕೂಡ ಬಂತು. ಇಲ್ಲಿಯ ಗಯದಲ್ಲಿ ಮಕರ ಸಂಕ್ರಮಣದ ದಿವಸ ತೀರ್ಥೋದ್ಭವ ಆಗುವುದು. ಆ ದಿವಸ ಅಲ್ಲಿ ಸ್ನಾನ ಮಾಡಿದರೆ ಸಕಲ ಪಾಪ ಕೂಡ ಪರಿಹಾರ ಆಗ್ತದೆ ಅಂತ ಇಲ್ಲಿಯ ನಂಬಿಕೆ ಸ್ನೇಹಿತರೆ. ಚತುರ್ಬಾಹುಗಳಿಂದ ಸಿಂಹವಾಹಿನಿಯಾಗಿ ಪ್ರಸನ್ನಳಾಗಿರುವ ಶ್ರೀದೇವಿಯನ್ನು ಕಾತ್ಯಾಯಿನಿಯಾಗಿಯೂ ಸಿದ್ಧಿದಾತ್ರಿ ಎಂದು ಇಲ್ಲಿ ಕರೆಯುತ್ತಾರೆ. ಹಿಂದಿನ ಕಾಲದಲ್ಲಿ ಯಾರಾದರೂ ಮದುವೆ ಆಗುವವರು ಪಾಪದವರು ಇದ್ದರೆ ಇಲ್ಲಿರುವಂತಹ ಗಯದ ಎದುರುಗಡೆ ಬಂದು ಇಲ್ಲಿ ಹರಿವಾಣವನ್ನು ಇಟ್ಟರೆ ಮರುದಿನ ಬೆಳಿಗ್ಗೆ ಅದರಲ್ಲಿ ಮದುವೆಗೆ ಬೇಕಾದಂತಹ ಆಭರಣಗಳು ಕೂಡ ಇಲ್ಲಿ ಲಭಿಸ್ತಾ ಇತ್ತು ಅಂತ ಇಲ್ಲಿ ಒಂದು ನಂಬಿಕೆ ಸ್ನೇಹಿತರೆ. ಇಲ್ಲಿಯ ದೇವಿಗೂ ಕುಕ್ಕೆ Subrahmanya ಸ್ವಾಮಿಗೂ ಶ್ರೀ ಸಂಪುಟ ನರಸಿಂಹ ದೇವರಿಗೂ ಹರಿಹರ ಪಲ್ಲತಡ್ಕ ಶ್ರೀ ಹರಿಹರೇಶ್ವರ ದೇವರಿಗೂ ನೇರ ಸಂಬಂಧವಿದೆ ಎಂದು ಅಷ್ಟಮಂಗಲ ಪ್ರಶ್ನೆಯಿಂದ ತಿಳಿದು ಬಂದಿದೆ ಸ್ನೇಹಿತರೆ. ಹಾಗೆಯೇ ಇಲ್ಲಿ ಮರಕತ ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಪ್ರತಿ ಶುಕ್ರವಾರ, ಮಂಗಳವಾರ ಹಾಗೂ ತಿಂಗಳ ಸಂಕ್ರಮಣ ದಿನದಂದು ಅನ್ನ ಸಂತರ್ಪಣೆ ನಡೀತದೆ ಸ್ನೇಹಿತರೆ. ಏಪ್ರಿಲ್ ತಿಂಗಳ 22, 23, 24ರಂದು ಪ್ರತಿಷ್ಠಾ ವಾರ್ಷಿಕೋತ್ಸವ, ಚಾಮುಂಡಿ ಮತ್ತು ಉಪದೈವಗಳ ನರ್ತನ ಸೇವೆ, 9 ದಿನಗಳ ನವರಾತ್ರಿ ಉತ್ಸವ, ಶಮಿ ಪೂಜೆ, ನವನ್ನ ಭೋಜನ ಮತ್ತು ವಿಷು ಸಂಕ್ರಮಣ, ರಂಗಪೂಜೆ ದೇವಸ್ಥಾನದಲ್ಲಿ ನಡೆಯುವಂತಹ ವಿಶೇಷ ಉತ್ಸವಗಳು.
ಅಂದರೆ ಇವತ್ತಿನ ವಿಡಿಯೋದಲ್ಲಿ ನಾವು ಮರಕತ ದುರ್ಗಾಪರಮೇಶ್ವರಿ ದೇವಸ್ಥಾನದ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ಪಡ್ಕೊಂಡಿದ್ದೇವೆ ಸ್ನೇಹಿತರೆ. ಮರಕತ ದೇವಸ್ಥಾನದ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ ಆನ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ.